ಸ್ನೇಹಿತರೆ, ನಾನಿವತ್ತು ಆರೋಗ್ಯಕರವಾದ ಕೆಂಪಕ್ಕಿಯನ್ನು ಉಪಯೋಗಿಸಿ ಅರಿಶಿನ ಎಲೆಯನ್ನು ಜೊತೆಗೂಡಿಸಿ ರುಚಿಕರವಾದ ಆರೋಗ್ಯಕರವಾದ ಈ ಮಳೆಗಾಲಕ್ಕೆ ಬಿಸಿ ಬಿಸಿಯಾಗಿ ಉಣ್ಣುವಂತಹ ಗಂಜಿಯನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಮೊದಲಿಗೆ ಈ ಕೆಂಪಕ್ಕಿಯನ್ನು ಚೆನ್ನಾಗಿ ತೊಳೆದು ಕುಕ್ಕರ್ನಲ್ಲಿ ಅಥವಾ ಸಾದಾ ಪಾತ್ರೆಯಲ್ಲಿ 3ರಿಂದ 4 ಪಟ್ಟು ನೀರನ್ನು ಸೇರಿಸಿ, ಜೊತೆಗೆ ಸ್ವಲ್ಪ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಮೆತ್ತಗಾಗುವಂತೆ ಬೇಯಿಸಿಕೊಳ್ಳಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬೆಂದ ನಂತರ ಇದಕ್ಕೆ ನೀರು ಕಡಿಮೆಯಾದಲ್ಲಿ ನೀರನ್ನು ಬೆರೆಸಿ ಇದರ ಜೊತೆಗೆ ತಾಜಾ ಇರುವಂತಹ ಅರಿಶಿನ ಎಲೆಯನ್ನು ಹಾಕಿಕೊಳ್ಳಬೇಕು. ಈ ಅರಿಶಿನ ಎಲೆಯಲ್ಲಿ ಕಡುಬು ಮಾಡೋದು ಹೇಗೆ, ನಾಗರ ಪಂಚಮಿಗಾಗಿ ಪಾತೋಳಿ ಮಾಡೋದು ಹೇಗೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಈ ಅಕ್ಕಿಯು ಚೆನ್ನಾಗಿ ಬೇಯುತ್ತಿರುವಂತೆಯೇ ನಾವಿಲ್ಲಿ ತೆಂಗಿನಕಾಯಿಯನ್ನು ಒಡೆದು ಅದರ ತಾಜಾ ತುರಿಯನ್ನು ತೆಗೆದಿಟ್ಟುಕೊಳ್ಳಬೇಕು. ನಾನಿಲ್ಲಿ ತೆಂಗಿನಕಾಯಿಯನ್ನು ಈ ರೀತಿಯಾಗಿ ನೀರಿನಲ್ಲಿ ನೆನೆಸಿಟ್ಟು ಆಮೇಲೆ ಒಡೆಯುವುದರಿಂದ ಅದು ಅರ್ಧ ಭಾಗವಾಗಿ ಬರುತ್ತದೆ ಮತ್ತು ಈ ನೀರಿನಲ್ಲಿ ತೊಳೆದು ಈ ತೆಂಗಿನಕಾಯಿಯನ್ನು ಒಡೆಯೋದರಿಂದ ಕಾಯಿ ಹೆರೆಯುವಾಗ ಅದರ ಹೊರಗಿನ ಈ ಕಾಯಿ ಜಿಮ್ರು ಅಂತೀವಲ್ಲ, ಪುಟ್ಟ ಪುಟ್ಟದಾಗಿರುವ ಧೂಳಿನಂತಹುದು ತೆಂಗಿನಕಾಯಿಯನ್ನು ಹೆರೆಯುವಾಗ ಉದುರಿ ಬೀಳುವುದಿಲ್ಲ. ತೆಂಗಿನಕಾಯಿಯನ್ನು ಒಡೆದ ನಂತರ ದೇವರಿಗೆ ಸಮರ್ಪಿಸಿ ಆಮೇಲೆ ಅಡುಗೆಗೆ ಉಪಯೋಗಿಸುವ ರೂಢಿಯನ್ನು ಮಾಡಿಕೊಳ್ಳಿ. ನೋಡಿ, ಈ ತಾಜಾ ತೆಂಗಿನ ತುರಿಯನ್ನು ಈ ರೀತಿಯಾಗಿ ನಾವು ಕೆರಮಣೆಯಲ್ಲಿ ಕೆರೆಯಬೇಕು. ಒಂದು ಬದಿಯಿಂದ ಕೆರೆಯುತ್ತಾ ಹೋದಂತೆ ಬಿಳೆ ತುರಿ ಬಂದರೆ ನಂತರ ಈ ಒಳಗಿನ ಭಾಗದ ಕಪ್ಪು ತುರಿಯನ್ನು ನಾವು ಸಾಂಬಾರು ಇತ್ಯಾದಿಗಳಿಗೆ ಉಪಯೋಗಿಸಬಹುದು. ಹಸಿ ತೊಂಬಳಿ ಈ ಇವತ್ತು ಮಾಡುವ ಈ ಗಂಜಿಗೆ ಇಂತಹ ಬಿಳೆ ತುರಿಯನ್ನು ಉಪಯೋಗಿಸಿದರೆ ರುಚಿಯು ಜಾಸ್ತಿ ಆಗುತ್ತದೆ. ತೆಂಗಿನ ತುರಿಯನ್ನು ಈ ರೀತಿಯಾಗಿ ಹೆರೆದಿಟ್ಟುಕೊಂಡು ಅದನ್ನು ರುಬ್ಬಬೇಕಾಗುತ್ತದೆ. ಕಾಯಿ ಒಡೆದ ನಂತರ ಈ ರೀತಿಯಾಗಿ ಹಸಿ ತುರಿ ಮತ್ತು ಕೆಂಪಗಿನ ತುರಿಯನ್ನು ಬೇರ್ಪಡಿಸಿ ಇಟ್ಟುಕೊಂಡು ಫ್ರಿಜ್ಜಿನಲ್ಲಿ ಇಟ್ಟು ಉಪಯೋಗಿಸಿಕೊಳ್ಳಬಹುದು. ನಾನಿಲ್ಲಿ ಪ್ರತಿದಿನ ಈ ರೀತಿಯಾಗಿ ತೆಂಗಿನ ತುರಿಯನ್ನು ಈ ಕೆರೆಮಣೆಯಲ್ಲಿ ಕೆರೆಯೋದು. ನೀವು ತೆಂಗಿನ ತುರಿಯನ್ನು ಯಾವ ರೀತಿಯಾಗಿ ತೆಗೆಯುತ್ತೀರಿ ಹಾಗೆ ಉಪಯೋಗಿಸುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ನೋಡಿ, ಈ ಬಿಳಿಯದಾಗಿರುವಂತಹ ಈ ಹಸಿ ತುರಿಯನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಿ. ಕಾಯಿ ಹಾಲನ್ನು ಹಾಕಿದರೂ ಬೇರೆ ರುಚಿಯನ್ನು ಕೊಡುತ್ತದೆ. ಆದರೆ ನಾನಿಲ್ಲಿ ತೆಂಗಿನ ತುರಿಯನ್ನು ರುಬ್ಬಿ ಈ ಗಂಜಿಗೆ ಉಪಯೋಗಿಸ್ತಾ ಇದ್ದೀನಿ. ಗಂಜಿಯು ಬೇಯುತ್ತಿದ್ದಂತೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾವು ರುಬ್ಬಿಟ್ಟುಕೊಂಡ ಈ ತೆಂಗಿನಕಾಯಿಯ ಮಿಶ್ರಣವನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ಬೇಕಾದ ಹದಕ್ಕೆ ತೆಳುವಾಗಿ ಮಾಡಿಕೊಳ್ಳಿ. ಇದು ಆರಿದಂತೆ ದಪ್ಪನಾಗುತ್ತಾ ಹೋಗುತ್ತದೆ. ಬಿಸಿ ಬಿಸಿಯಾಗಿರುವಾಗ ತೆಳ್ಳಗೆ ಇರುತ್ತದೆ.
ನೋಡಿ, ಈ ರೀತಿಯಾಗಿ ತೆಂಗಿನಕಾಯಿಯನ್ನು ಹಾಕಿದ ನಂತರ ಒಮ್ಮೆ ಚೆನ್ನಾದ ಕುದಿಯು ಬಂದ ನಂತರ ಇದಕ್ಕೆ ತುಪ್ಪದಲ್ಲಿ ಒಗ್ಗರಣೆಯನ್ನು ಕೊಡಬೇಕು. ನಾನಿಲ್ಲಿ ತುಪ್ಪವನ್ನು ಮಾಡುವಾಗಲೂ ಯಾವ ರೀತಿಯಾಗಿ ಅರಿಶಿನ ಎಲೆಯನ್ನು ಉಪಯೋಗಿಸ್ತೀನಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಇದಕ್ಕೆ ಜೀರಿಗೆ, ಸ್ವಲ್ಪ ಕರಿಬೇವಿನ ಒಗ್ಗರಣೆಯನ್ನು ಮಾಡಿ ಈ ಗಂಜಿಗೆ ಹಾಕಿದರೆ ಬಿಸಿ ಬಿಸಿಯಾಗಿ ಊಟ ಮಾಡಲು ತುಂಬ ರುಚಿಯಾಗಿರುತ್ತದೆ. ಈ ಗಂಜಿಯೊಡನೆ ಮಜ್ಜಿಗೆ ಮೆಣಸು ಅಥವಾ ಉಪ್ಪಿನಕಾಯಿ ಇತ್ಯಾದಿಗಳನ್ನು ಹಾಕಿಕೊಂಡು ಊಟ ಮಾಡಬಹುದು. ಇದಕ್ಕೆ ಕಾಯಿ ಹಾಲಿನ ರುಚಿ ಇರುವುದರಿಂದ ಹಾಗೆಯೂ ಊಟ ಮಾಡಬಹುದು. ಬಿಸಿ ಬಿಸಿಯಾದ ಈ ಗಂಜಿಯನ್ನು ಊಟ ಮಾಡುವುದರಿಂದ ದೇಹಕ್ಕೆ ಬಲವನ್ನು ಕೊಡುವುದಲ್ಲದೆ ಬಾಯಿಯ ರುಚಿಯನ್ನು ಹೆಚ್ಚಿಸುತ್ತದೆ. ನೀವು ಈ ರೀತಿಯಾಗಿ ಗಂಜಿಯನ್ನು ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.